ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Koppal ಜಿಲ್ಲೆ ಯಲಬುರ್ಗಾ ತಾಲೂಕು ಗಾಣದಾಳ ಗ್ರಾಮದ ನಿವಾಸಿ ಹನುಮೇಶ್ ತಮ್ಮ ಜೀವನವನ್ನ ದೇಶಕ್ಕಾಗಿ ಮುಡಿಪಾಗಿ ಇಡುತ್ತೇನೆ ಎಂಬ ಮಾತನ್ನು ಗ್ರಾಮದ ಹಿತೈಷಿಗಳು ಹಾಗೂ ತನ್ನ ಸ್ನೇಹಿತರಲ್ಲಿ ಆಗಾಗ ಹೇಳಿಕೊಳ್ತಾ ಇದ್ದಂತೆ. ಅದೇ ರೀತಿ ನಾನು ಬಯಸಿದ್ದನ್ನ ಪಡೆದುಕೊಂಡು ಈಗ ತಂದೆ ತಾಯಿ ಆಶೀರ್ವಾದದಿಂದ ಆರ್ಮಿ ಸೇರಿ ಶತ್ರುಗಳನ್ನ ಸದೆ ಬಡಿಯಲು ಸಿದ್ಧನಾಗಿದ್ದೇನೆ ಎಂಬ ಮಾತು ಗ್ರಾಮಸ್ಥರು ಹಾಗೂ ಅವರ ಸ್ನೇಹಿತರಿಂದ ಕೇಳಿ ಬರ್ತಾ ಇದೆ. ಸಾಧಿಸುವ ಛಲವಿದ್ರೆ ಸಾಧಕರಿಗೆ ಅಸಾಧ್ಯ ಯಾವುದೂ ಇಲ್ಲ ಎನ್ನುವ ಮಾತಿದೆ. ಇದಕ್ಕೊಂದು ಉತ್ತಮ ಉದಾಹರಣೆ ತಾಲೂಕಿನ ಗಾಣದಾಳ ನಿವಾಸಿ ಬಸವರಾಜ್ ಕನಕಮ್ಮನವರ ಜ್ಯೇಷ್ಠ ಪುತ್ರ ಹನುಮೇಶ್. ಈತ ಕಡು ಬಡತನದಲ್ಲಿ ಹುಟ್ಟಿ ಬೆಳೆದು ತಂದೆ ತಾಯಿ ಕೂಲಿ ಕೆಲಸ ಮಾಡಿ ಕೂಡಿಟ್ಟ ಹಣದಲ್ಲಿ ಹಾಗೂ ಸೋದರ ಮಾವನಾದ ಅಂಬರೀಶ್ ಅವರ ಸಹಕಾರದಿಂದ ಏನಾದರೂ ಸಾಧಿಸಬೇಕು ಎನ್ನುವ ಛಲದೊಂದಿಗೆ ಅತ್ಯಂತ ಪರಿಶ್ರಮದಿಂದ ಓದಿ ಸೈನಿಕನಾಗಿ ಆಯ್ಕೆಯಾಗಿರ್ತಾನೆ. ನಿನ್ನೆ ದಿನ ಆರ್ಮಿ ತರಬೇತಿ ಕೇಂದ್ರಕ್ಕೆ ಮನೆಯವರೆಲ್ಲರೂ ಸೇರಿ ಅತ್ಯಂತ ಸಂತೋಷ ಸಡಗರದಿಂದ ಆರತಿ ಬೆಳಗಿ ಕಳಿಸಿಕೊಟ್ಟಿದ್ದಾರೆ. ಪ್ರಸ್ತುತವಾಗಿ ಜಮ್ಮು ಕಾಶ್ಮೀರದಲ್ಲಿ ಭಾರತೀಯ ಸೈನಿಕರ ಮೇಲೆ ಉಗ್ರರ ಅಟ್ಟಹಾಸದ ಬಗ್ಗೆ ಗೆಳೆಯರೊಂದಿಗೆ ಚರ್ಚೆ ಮಾಡಿ ದೇಶ ಪ್ರೇಮವನ್ನು ಎತ್ತಿ ತೋರಿಸಿದ ಸೈನಿಕನಿಗೆ ಒಳ್ಳೆಯದಾಗಲೆಂದು ಊರಿನ ಜನತೆ ಹಾಗೂ ಅವರ ಸ್ನೇಹಿತರು ಶುಭ ಕೋರಿದ್ದಾರೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.